ಯಾವ್ಯಾವ ಮೆಹಂದಿ ಬಿಡಿಸ್ತೀವಿ
ನಾನು
ಹೇಳು, ಪರವಾಗಿಲ್ಲ.
ಅರೇಬಿಕ್ಕು, ಇಂಡಿಯನು ಎಲ್ಲ ಬಿಡಿಸ್ತೀನಿ.
ಹಾಂ, ಅರೇಬಿಕ್ಕು, ಇಂಡಿಯನ್ನು ಎಲ್ಲ ಥರ ಬಿಡಿಸ್ತಾಳೆ. ಓಕೆನಾ ಫ್ರೆಂಡ್ಸ್? ಬೇಕಾದರೆ please contact and makeups whatever you want, DM ಮಾಡಿ. ಮಖ ತೋರಿಸ್ತಾ ಇಲ್ಲ ಬಿಡು, ಬರೀ ಮೆಹಂದಿ ಕಾಣಿಸ್ತೈತೆ.
ಹಂಗಾದ್ರೆ
ಆಹಾ, ಕುಯ್ದುಬಿಟ್ಲು ನೋಡಿ, ಎಷ್ಟು ಚೆನ್ನಾಗಿ ಬಿಡಿಸ್ತಾಳೆ, ನೀಟಾಗಿ ಬಿಡಿಸ್ತಾಳೆ. ಇದೆಲ್ಲ ಫಿನಿಶ್ ಆದಮೇಲೆ ತೋರಿಸ್ತೀನಿ ಫ್ರೆಂಡ್ಸ್, ಯಾವ ಥರ ಬಿಡಿಸಿದಾಳೆ ಅಂತ. ಇದೆಲ್ಲ ಫಿನಿಶ್ ಆದಮೇಲೆ, ಇನ್ನು ಈಗ ಸ್ಟಾರ್ಟ್ ಅದಕ್ಕೆ. ನಾಳೆ ನಮ್ಮೂರಲ್ಲಿ ಗಣೇಶ ಹಬ್ಬ. ಅದೊಂಚೂರು ಟೈಮ್ ಆಯಿತು ಅಂತ ಹೊರಟೋದ್ಲು, ಬಟ್ ಡಿಸೈನ್ ಎಲ್ಲ okay. Good morning, welcome back to my YouTube channel. So ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇವತ್ತು ಏನು ವ್ಲಾಗ್ ಮಾಡ್ತಿದ್ದೀನಿ ಅಂತ ತಮ್ಮನೆಲ್ಲ ಆಲ್ರೆಡಿ ನೋಡಿ ಗೊತ್ತಾಗಿರುತ್ತೆ ನಿಮಗೆ. ಎಸ್, ನಮ್ಮೂರಿಗೆ ಹೋಗ್ತಾ ಇದ್ದೀನಿ. ಇಡೀ ವ್ಲಾಗ್ ಇದರಲ್ಲಿರುತ್ತೆ. ಯಾಕೆ ಹೋಗ್ತಾ ಇದ್ದೀನಿ ಅಂತಂದರೆ, ಗಣೇಶ ಹಬ್ಬ ಸ್ಟಾರ್ಟ್ ಆದಾಗಿಂದ 5 ದಿನ ನಮ್ಮೂರಲ್ಲಿ ಗಣೇಶನ ಇಡ್ತಾರೆ, ಓಕೆನಾ? ಗಣೇಶನ ಇಟ್ಟು 5 ಡೇಸ್ ಆದಮೇಲೆ ಇವತ್ತು ಬಿಡ್ತಾರೆ. ಇವತ್ತು 5 ಡೇಸ್ ಆಯಿತು, ಸ್ಯಾಟರ್ಡೇ ಇಟ್ಟಿದ್ದು 5 ಡೇಸ್ ಆಯಿತು, ಇವತ್ತು ಬುಧವಾರ ಬಿಡ್ತಾರೆ. ಸೊ ಹಾಗಾಗಿ ಸ್ವಲ್ಪ ಗ್ರ್ಯಾಂಡಾಗಿರುತ್ತೆ. ಅದಕ್ಕೋಸ್ಕರ ನನಗೆ ಜಾಸ್ತಿ ತುಂಬ ಇಷ್ಟ ಆಗೋದು ನಮ್ಮೂರಲ್ಲಿ ಹಬ್ಬ ಅಂದರೆ ಇದೇನೆ. ಯಾಕೆಂದರೆ ಎಲ್ಲರೂ ಇರ್ತಾರೆ, ಎಲ್ಲರೂ ಸೇರ್ತಾರೆ, ಚೆನ್ನಾಗಿ ಖುಷಿ ಖುಷಿಯಿಂದ ಮಾಡ್ತಾರೆ. ಸೊ ಲಾಸ್ಟ್ ಟೈಮೆಲ್ಲ ನಾವು ಸ್ವಲ್ಪ ಅಂದರೆ ಮ್ಯಾರೇಜ್ ಆಗೋಕ್ಕೆ ಮುಂಚೆ ಎಲ್ಲ DJ ಎಲ್ಲ ತರಿಸ್ತಾಯಿದ್ರು, ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಬಟ್ ಇವಾಗ ಹೆಂಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ, ಇರುತ್ತೆ ಇಲ್ವೋ ಗೊತ್ತಿಲ್ಲ. ಮೇ ಬಿ ನೋಡಿ ನಿಮಗೆ ಗೊತ್ತಾಗುತ್ತೆ ಏನೇನಿರುತ್ತೆ ಈ ವ್ಲಾಗಲ್ಲಿ ಅಂತ. ಆ್ಯಂಡ್ ಅಷ್ಟೇ. ಸೊ ಫುಲ್ ವೀಡಿಯೋಸ್ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ನಾನು ಮತ್ತು ವಿಶು ಇಬ್ಬರೇ ಹೋಗ್ತಾಯಿದ್ದೀನಿ. ಹಸ್ಬೆಂಡ್ ಬರ್ತಾಯಿಲ್ಲ,
ಕೆಲ್ಸಕ್ಕೆ ಹೋಗಿದ್ದಾರೆ.
<laughs> ಅವರು ಕೆಲ್ಸಕ್ಕೆ ಹೋಗಿದ್ದಾರೆ. ಸೊ ನಂದು ಕೆಲಸ ಇತ್ತು, ಬಟ್ ನನಗೆ ಹೋಗೋದಕ್ಕೆ ಇವಾಗ ರಜೆ ತೊಗೊಂಡು ಬಂದಿದ್ದೀನಿ. ಯಾಕೆಂದರೆ ನನಗಿಷ್ಟ ಈ ಹಬ್ಬಕ್ಕೆ ಹೋಗಬೇಕು ಅಂತ. ಸೊ ಹಾಗಾಗಿ ರಜೆ ತೊಗೊಂಡು ಬಂದಿದ್ದೀನಿ. ಸೊ ಇನ್ನೊಂದು ಸಲ ಮತ್ತೆ ಮತ್ತೆ ಹೋಗೋಕ್ಕಾಗಲ್ಲ, ಯಾಕೆಂದರೆ ವರ್ಷಕ್ಕೊಂದೇ ಸಲ ಅಲ್ವಾ ಬರೋದು ಗೌರಿ ಗಣೇಶ ಹಬ್ಬ. ನೆಕ್ಸ್ಟ್ ಇಯರು ಯಾವ ಥರ ಏನು ಎತ್ತ ಗೊತ್ತಿಲ್ಲ ಅಲ್ವಾ. ಸೊ ಅದಕ್ಕೆ ಈ ಸಲ ಫುಲ್ ಶೂಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಹೊರಟಿದ್ದೀನಿ. ಸೊ ಇನ್ನೊಂದು ಸಲ welcome back to my YouTube channel. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಫುಲ್ ಬ್ಲಾಗ್ ಇದರಲ್ಲಿರುತ್ತೆ, ಕೀಪ್ ವಾಚ್, ಸ್ಕಿಪ್ ಮಾಡ್ದಲೇ ನೋಡಿ, ಚೆನ್ನಾಗಿರುತ್ತೆ.
ವೆಯ್ಟ್ ವೆಯ್ಟ್ ವೆಯ್ಟ್, ನಾನು ಮೆಹಂದಿ ಹಾಕ್ಕೊಂಡಿದ್ದೀನಿ. ಸೊ ತೋರಿಸ್ತೀನಿ ನಿಮಗೆ ಹೆಂಗಿದೆ ಅಂತ. ಇಟ್ಕೋ ಚಿನ್ನ, ಹಿಂಗೆ ಹಿಂಗೆ ಇಟ್ಕೊ, ಹಿಂಗೆ ಇಟ್ಕೊ, ಹುಷಾರು. ಓ ಹಾಂ, ಹಂಗೆ ಇಟ್ಕೊ, ಫುಲ್ಲು ತೋರಿಸ್ತೀನಿ. ಹಂಗೆ ಇಟ್ಕೊ, ಹಂಗೆ ಇಟ್ಕೊ, ನಾನು ತೋರಿಸ್ತೀನಿ. ಅಯ್ಯೋ,
ಹಿಂದೆಗಡೆ ತೋರ್ಸು.
ಚೆನ್ನಾಗಿ ಬಿಡಿಸಿದಾಳೆ.
ಹಿಂದೆಗಡೆ ತೋರ್ಸು.
ಸೊ ಫುಲ್ ವ್ಲಾಗ್ ಇದರಲ್ಲಿರುತ್ತೆ, ದಯವಿಟ್ಟು ಎಲ್ಲರೂ ನೋಡಿ, ಸಬ್ಸ್ಕ್ರೈಬ್ ಆಗಿ.
ಹಿಂದೆಗಡೆ ತೋರ್ಸು.
ಸೊ ಏನು ಬಟ್ಟೆ ಹಾಕ್ಕೊತೀನಿ ಅಂತ ತೋರಿಸ್ತೀನಿ. ಇವಾಗ 5 ಮಿನಿಟ್ಸಲ್ಲಿ ಸ್ನಾನ ಮಾಡಿಬಿಟ್ಟು ಎಲ್ಲ ಕೆಲಸ ಮುಗಿದಿದೆ. 5 ಮಿನಿಟ್ಸಲ್ಲಿ ಸ್ನಾನ ಮಾಡಿ ನಾನು ವಿಶು ಇಬ್ಬರು ರೆಡಿ ಆಗ್ತೀವಿ. ವಿಶು ಎಲ್ಲೋದೆ? ಇವನಿಗೆ ಬರೀ ಏನು ಗೊತ್ತಾ, ಊರು ಸುತ್ತೋದೊಂದು ಸಿಕ್ಕಾಪಟ್ಟೆ ಇಷ್ಟ ಅಲ್ವಾ ವಿಶು? ಬೇಕಾದ್ರೆ ಎಕ್ಸಾಮ್ ಇರಲಿ, ಕ್ಲಾಸಿಗೆ ರಜಾ ಹಾಕೋದು ಸುತ್ತರಿ, ಅದು ಬರೀ ಇದೆ ಅಲ್ವಾ? ಯಾಕೆ ಹಂಗೆ ನೀನು?
ನಂಗೆ ರಜೆ ಹಾಕೋದು ಇಷ್ಟ, ಆಟ ಆಡೋದು ಇಷ್ಟ. ನಮ್ಮಮ್ಮ ಎಲ್ಲಿಗೂ ಆಟ ಆಡೋಕ್ಕೆ ಕಳ್ಸಲ್ಲ.
ನೀನೆಲ್ಲೂ ಹೋಗ್ಬೇಡ ಆಟ ಆಡೋದಕ್ಕೆ. ಏನಕ್ಕೆ ಹೋಗ್ಬೇಕು ಆಟ ಆಡೋದಕ್ಕೆ?
ಯಾರೂ ಇಲ್ಲ ನನ್ನ ಜೊತೆ ಆಟ ಆಡೋಕ್ಕೆ.
ಬೇಡ, ನನ್ನ ಜೊತೆ ಆಟ ಆಡು.
ನೀನೇನು ಆಟ ಆಡ್ಸಲ್ಲ.
ಓ, ನಾನೇನು ಆಟ ಆಡ್ಸಲ್ವಂತೆ ನಿಮಗೆ? ಏನು ಆಟ ಆಡಿಸ್ಬೇಕು ನಿನಗೆ?
ಬಲೂನ್ ಏನಾರು ಆಟ ಆಡೋಣ ಬಾ ಅಂದ್ರೆ ಬರಲ್ಲ.
ಸೊ ಫುಲ್ ವ್ಲಾಗ್ ಇದರಲ್ಲಿರುತ್ತೆ, ದಯವಿಟ್ಟು ಎಲ್ಲರೂ ನೋಡಿ. So 5 minutes. So finally ready ಆದೆ. ಇವಾಗ ಹೊರಡಬೇಕು.
ನಮ್ಮನ್ ತೋರ್ಸೋಣ.
ಸೊ ಔಟ್ಫಿಟ್ ಹೊಸದು ಹಾಕ್ಕೊಂಡಿದ್ದೀನಿ. ನಮ್ಮ ವಿಶು ಬೇಡ ಅದು ಅಂತ ಅಂದರೆ ಮೊನ್ನೆ ಗಣೇಶ ಹಬ್ಬಕ್ಕೆ ಹಾಕ್ಕೊಂಡಿದ್ನಲ್ಲ, ಅದೇ ಹಾಕ್ಕೊಂಡಿದ್ದಾನೆ. ಸೊ
ಹೊಸದು.
ನನ್ನ ಔಟ್ಫಿಟ್ ಫುಲ್ ತೋರಿಸ್ತೀನಿ ಆಮೇಲೆ, ಇವಾಗ ತೋರ್ಸೋಕ್ಕಾಗಲ್ಲ, ಇಷ್ಟೇ ತೋರ್ಸೋಕ್ಕಾಗೋದು. ಸೊ ಫುಲ್ ಟ್ರೆಡಿಷ್ನಲ್ ಆಗಿ ರೆಡಿಯಾಗಿದ್ದೀನಿ. ಇವಾಗ ಹೊರಡೋದೆ. ಬನ್ನಿ, ನಮ್ಮ ಊರಿಗೆ ಕರ್ಕೊಂಡು ಹೋಗ್ತೀನಿ, ತೋರಿಸ್ತೀನಿ, ಯಾರ್ಯಾರು ಅಂತ ಹೇಳ್ತೀನಿ. ಸೊ ಚೆನ್ನಾಗಿರುತ್ತೆ ವಿಡಿಯೋ, ಸ್ಕಿಪ್ ಮಾಡಿದ್ರೆ ನೋಡಿ ದಯವಿಟ್ಟು.
ನಮ್ಮೂರವರು.
And please do subscribe. Okay, ಹೊರಡೋಣ ಇವಾಗ. ಚಿನ್ನು ಕೀ ತಗೊಂಡಾ?
ಕೀ ಯಾರೋ ಎತ್ಕೊಂಡ್ರು.
ನೀನು ತಗೊಂಡಿರೋದಂತ ಗೊತ್ತು ನನಗೆ. ಸೊ ಕಣ್ಣಿಗೆ ಸ್ವಲ್ಪ ನನಗೆ ಈ ಥರ ಐಲೈನರೆಲ್ಲ ಹಾಕೋದು ಇಷ್ಟ. ಅದರಲ್ಲೂ ನನಗೆ ಈ ಥರ ಏನು ಗ್ಲಿಟರ್ ಇರೋವಂಥ ಐಲೈನರ್ ಇಷ್ಟ. ಸೊ ಅದಕ್ಕೆ ಹಾಕ್ಕೊಂಡಿದ್ದೀನಿ, ನನಗಿಷ್ಟ ಅಂತ.
ಹೊಸ ಚಪ್ಪಲಿ ಹಾಕೊಳ್ಳ.
ಇವಾಗ ನಮ್ಮ ತಂಗಿ ಮನೆಗೆ ಬಂದಿದ್ದೀನಿ. ಸೊ ಊಟ ಆಯಿತು, ಊಟ ಆಗಿ ಕೂತಿದ್ದೀನಿ. ಸೊ ದೇವ್ರು ಬರುತ್ತೆ ಇವಾಗ. ಒಬ್ಬಿಟ್ಟು ಮತ್ತು ರೈಸ್ ಸ್ವಲ್ಪ ಅನ್ನ ಇದನ್ನು ತಿಂದೆ, ರೈಸ್ ತಿಂದೆ ಅಷ್ಟೇ. ಸೊ ಫುಲ್ ಟಯರ್ಡ್ ಆಯಿತು, because ಗಾಡಿನಲ್ಲಿ ಬಂದಿದ್ದು ನಾನು, ಸಖತ್ತು ಟಯರ್ಡ್ ಆಯಿತು. ಅಲ್ಲಿಂದ ಓಡಿಸ್ಕೊಂಬಂದ, ಸಿಕ್ಕಾಪಟ್ಟೆ ಟಯರ್ಡ್ ಆಯ್ತು ನನಗೆ. ಸೊ ನಿಮಗೋಸ್ಕರ ಕಂಟಿನ್ಯೂ ಮಾಡ್ತೀನಿ.
ಫೋಟೋ ತೆಗಿತಿದ್ದೆ, ವಿಡಿಯೋ ಮಾಡ್ತಿದ್ದೆ.
ವಿಡಿಯೋ ಲಾಗ್ ಮಾಡ್ತಾ ಇದ್ದೀನಿ. ಅದು ನೀಟಾಗಿ ಗೊತ್ತಾಗಲ್ಲ ಅಂತ ಹೇಳಿ. ನೋಡಲ್ಲ, ನಮ್ಮ ಅಮ್ಮ ಬತ್ತೈತೆ. ಹಾ, ಅಲ್ಲಿ.
ಬಡಿತಿದ್ದಾರೆ.
ಏನ್ ಬಡಿತಿದ್ದಾರೆ?
ಡ್ರಮ್ ಸೆಟ್.
ಆಮೇಲೆ?
ಗಣಪತಿ ಕುಣಿಸ್ತಿದ್ದಾರೆ ಅಲ್ಲ, ದೇವ್ರು ಕುಣಿಸ್ತಿದ್ದಾರೆ. ಗಣಪತಿ ಟ್ರ್ಯಾಕ್ಟರ್ ಕರ್ಕೊಂಡ್ ಬರ್ತಿದ್ದಾರೆ ಹಿಂದಗಡೆ.
ಹಿಂದೆ ನಿಧಾನ ಚೆನ್ನಾಗಿ ನಾನು ಐಕಾನಿಕ್ ತಗೋಬೇಕಿತ್ತು lavanya.
ಏನ್ ಐಕಾನಿಕ್?
ನಂದು ಏರು ಐಕಾನಿಕಲ್ಲಿ ಚೆನ್ನಾಗಿತ್ತೆ, ಐಕಾನಿಕ್ ಚೆನ್ನಾಗಿತ್ತು ಇದಕ್ಕಿಂತ. ನಾನು ತಗೊಂಡಿರೋ ಚೆನ್ನಾಗಿತ್ತು ಐಕಾನಿಕ್ ಗೊತ್ತಾ ಇಲ್ಲ ಹೇಳಿ.
ನೀ ಮಾಡಕ್ ಗೊತ್ತಿಲ್ಲ, ನನಗೆ ಮಾಡ್ದೆ ತಾನೆ.
ಏ, ಗಾಳಿಲಿ ಬಂದಲ್ಲ ಬೈಕಲ್ಲಿ ಮುಚ್ಕೊಂಡ್ ಗಾಳಿಲಿ ಬಂದಲ್ಲ ಬೋತದಾಗ ಎಲ್ಲರ ಆಡ್ಬಿಟ್ಟು.
ಅಲ್ಲ, ನನಗೆ ಮಾಡ್ದೆ ತಾನೆ.
ಹೋಯ್ತು ನಂಗೆ ಕಾಣಿಸ್ತೈತಿ, ನಿನ್ ನ್ಯಾಚುರಲ್ ಕಾಣಿಸ್ತೈತಿ ಕಣೆ, ಖರಾಬ್ ಆಗದೆ ಇದಕ್ ಹೋಗೆ.
ಅವ್ವ ಬಾ
ನಾವು ಬಾರ ಇಲ್ಲಿ. ಏಯ್,
ಹೇಳುವ ಎಲ್ಲಿ
ಈ ಹರಿಶನ್ ಪಾಪ ನೋಡ್ಬಾರ ಇಲ್ಲಿ. ಎರಡ್ ಪಾಪ ಅಲ್ಲೇ,
ಆ
ಅದೊಂದು ಇದೊಂದು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕೈ ಹಿಡ್ಕೊಂಡಿರೋದು ನೋಡಿ.
ಮಾತಾಡ್ಸೋಣ
ಆಯ್ ನೋಡ ಇಲ್ಲಿ.
ಇಲ್ಲಿ
ಕಲರ್ ಇದನ್ ಬಿಡು, ಅವ್ರ ಅಪ್ಪ ಕೈ.
ನೋಡ್ತಾನೆ ಇಲ್ವಲ್ಲ ಅದು. ನೋಡು ಹೆಂಗಿದೆ. ಸೊ ಫೈನಲ್ ಆಗಿ ದೇವ್ರನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗ ಗಣಪತಿ ಬಿಡ್ತಾರೆ. ಎಲ್ಲಿ ಅಂತ ಡಿಸೈಡ್ ಮಾಡಿಲ್ಲ ಇನ್ನು. ಸೊ ಅಲ್ಲಿ ಓಡಾಡ್ತಾ ಇದೆ ದೇವರು, ನೋಡ್ಬೇಕು ಎಲ್ಲಿ ಏನು ಎತ್ತ ಅಂತ. ಆಮೇಲೆ ಪಲಾರ ಎಲ್ಲ ಕೊಡ್ತಾರೆ, ತಿನ್ಕೊಂಡು ಹೋಗೋದೆ ಮನೆಗೆ.
ಬರ್ತೇನೆ ಅಂತಾರೆ.
ತೋರಿಸ್ತೀನಿ ರೀ, ಓಡಾಡ್ತಾ ಇದೆ ದೇವ್ರು ನೋಡಿ, ಅಲ್ಲಿ ಅಲ್ಲಿ ಓಡಾಡ್ತಾ ಇದೆ ದೇವರು. ನೋಡ್ಬೇಕಿನ್ನು. ನಮ್ಮ ಅಜ್ಜಿ ನೋಡಿ ಇವರೇ. ನಮ್ಮ ಅಜ್ಜಿ ಅಂದ್ರೆ ನಮ್ಮ ಅಜ್ಜಿ ಅವರ ಅಕ್ಕ. ಏನಾದ್ರೂ ಹೇಳಜ್ಜಿ.
ಏನು ಹೇಳಮ್ಮ, ಅದು ನಾನು ನೋಡಿಲ್ಲ ಅವ್ರನ್ನ, ನಾನು ಮೊದಲೇ ಹೇಳ್ತಾರೆ.
ಬ್ಲಾಗ್ ಅದು, ಏನಾದ್ರೂ ಹೇಳು.
ಏನು 70.
70?
65, 65.
ಹಾ,
65 ವರ್ಷ.
ರತ್ನಮ್ಮಂಗೆ 70 ಆಗಿತ್ತೆ, ನಿನಗೆ 65 ವರ್ಷನಾ? ಮತ್ತೆ ಕರೆಕ್ಟಾಗಿ ಹೇಳು ಎಷ್ಟು ಅಂತ.
75 ಆಯಿತು.
75 ವರ್ಷ ನಮ್ಮ ಅಜ್ಜಿಗೆ. ಯಾಕೆ ಇಲ್ಲಿ ನೀನು ಇಲ್ಲಿ ಬರ್ರಿ, ಹತ್ರಕ್ಕೆ ಹೋಗ್ಬೇಡ್ರಿ, ಇಲ್ಲಿ ಬಾ. ಗಣೇಶನ್ ಬಿಡ್ತಾ ಇದ್ದಾರೆ, ತೋರಿಸ್ತೀನಿ.